ನಾವಿವಾಗ ಯಾವ ಪರಿಸ್ಥಿತಿಲಿ ಇದ್ದೀವಿ ಅಂತ ಗೊತ್ತಿದ್ದು ನೀವು ನಿರ್ಧಾರ ತಗೊಂಡಿದ್ದೀರಾ ಅಂದರೆ, ಲಕ್ಕಿ ಚಾಮ್, ಪ್ಲೀಸ್ ನೀವು ನನ್ನಿಂದ ದೂರ ಹೋಗಿ.
ಸಾವಲ್ಲೂ ಕೂಡ ಜೊತೆಯಾಗಿರ್ಬೇಕು ಅಂತ ಸಾವಧಾನವಾಗಿ ನಿಮ್ ಕೈ ಹಿಡ್ದಿದ್ದೀನಿ. ಅಂಥದ್ರಲ್ಲಿ ನಿಮ್ಮನ್ ಬಿಟ್ಟು ದೂರ ಹೋಗ್ತೀನಿ ಅಂತ ಹೇಗ್ ಅನ್ಕೋತೀರಾ? ಒಳ್ಳೇದೋ ಕೆಟ್ಟದ್ದೋ ಈ ಜೀವ ಜೀವನ ನಿಮ್ಗೋಸ್ಕರ ಅಂತ ನಿರ್ಧಾರ ಮಾಡಾಗಿದೆ.
ಮನೆ ಮಗನಾಗಿ ನನಗೆ ಈ ಮನೇಲಿರೋ ಅವಕಾಶ ಇಲ್ಲ ಅಂದಮೇಲೆ ನಿಮಗೆ
ನಿಮಗೆ ಈ ಮನೇಲಿ ಜಾಗ ಇಲ್ಲದೆ ಇರ್ಬೋದು, ಆದರೆ ಈ ಅಮ್ಮನ ಮನೇಲಿದೆ. ನನ್ನನ್ನು ಅಮ್ಮ ಅಂತ ಕರೀತೀರಾ, ಮತ್ತೆ ಯಾಕೆ ಬೇರೆಯವ್ರನ್ನ ನೋಡೋ ಥರ ನೋಡ್ತೀರಾ? ಬನ್ನಿ, ನಮ್ಮನೆಗೆ ಹೋಗೋಣ.
ನೀರಲು ಜೊತೆಯಲ್ಲಿ.
ನೀರಲು ಜೊತೆಯಲ್ಲಿ.